ನಮಸ್ಕಾರ ವೀಕ್ಷಕರೇ, ಇದು ಟೈಮ್ಸ್ ಆಫ್ ಪಬ್ಲಿಕ್ ನ ಮೆಗಾ ಗ್ರೌಂಡ್ ರಿಪೋರ್ಟ್. ನಾನು ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ. ಸುದ್ದಿ ಸತ್ಯದ ಅನಾವರಣ. ನಾಲ್ಕು ಮತಕ್ಷೇತ್ರಗಳ ಮೆಗಾ ಗ್ರೌಂಡ್ ರಿಪೋರ್ಟ್. ಜನರ ಮನಸ್ಸಿನಲ್ಲೇನಿದೆ, ಮತದಾರ ಪ್ರಭು ಯಾರಿಗೆ ಮಣೆ ಹಾಕುತ್ತಾನೆ, ವಿಜಯದ ಮಾಲೆ ಯಾರಿಗೆ ಲಭಿಸುತ್ತೆ ಅಂತಂದು ಹೇಳಿ ನೋಡ್ತಾ ಹೋಗೋಣ. ಸಮಸ್ಯೆಗಳು, ಅಲ್ಲಿನ ಜನರು ಯಾವ ರೀತಿ ಕಷ್ಟಪಡ್ತಾ ಇದ್ದಾರೆ, ಅಭಿವೃದ್ಧಿ ಆಗಿದೆಯೋ ಇಲ್ಲವೋ, ಜನರು ಗೆದ್ದಂತಹ ವ್ಯಕ್ತಿಗಳು, ಗೆದ್ದಂತಹ ನಾಯಕರು ಜನರ ಬಳಿ ಹೋಗ್ಬೇಕಾದ್ರೆ ತಮ್ಮ ಸಾಧನೆಯ ರಿಪೋರ್ಟನ್ನು ಹಿಡ್ಕೊಂಡು ಹೋಗ್ಬೇಕಾಗುತ್ತೆ. ಅಲ್ಲಿ ಯಾವ ರೀತಿ ಜನರು ತಮ್ಮ ಅಭಿಪ್ರಾಯನ ವ್ಯಕ್ತ, ಪ್ರಭುವಿನ ಮನಸ್ಸಿನಲ್ಲಿ ಏನಿದೆ, ಈ ಎಲ್ಲಾ ಪ್ರಶ್ನೆಗಳನ್ನ ಹೊತ್ತು ಜನಾಭಿಪ್ರಾಯ ಏನೆಂಬುದನ್ನ ಅವ್ರ ಹತ್ರ.
ದೇವಸ್ಥಾನದ ಬಗ್ಗೆ ಅಂದ್ರೆ ನಮ್ಗೆ ಗದಗಿಗೆ ಮೊದಲಿಂದಲೂ ನೀರಿನ ತೊಂದರೆ ಬಹಳಷ್ಟಿದೆ. ಎಲ್ಲ ಕಡೆ ಅದನ್ನು ನೀರಿನ ತೊಂದರೆಯನ್ನು ಸರಿಯಾಗಿ ನಿರ್ವಹಿಸಿದಲ್ಲಿ ಇನ್ನು ಮುಂದೆ ಬರ್ತಕ್ಕಂಥ ಎಲ್ಲ ರಾಜಕಾರಣಿಗಳಿರ್ಬೋದು, ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಮೊದಲ ನಮಗೆ ಜನರಿಗೆ ಅನುಕೂಲವಾಗ್ತಕ್ಕಂಥದ್ದು ಅಂದ್ರೆ ಮೊದಲು ನೀರು ಅಂತ ಹೇಳ್ಬೋದು ಅಂತ ಇಷ್ಟಪಡ್ತೀನಿ. ಯಾಕಂದರೆ ರೋಡ್ ಹತ್ತಿ ಒಳಚರಂಡಿದು ಸಮಸ್ಯೆಗಳು ಭಾಳ ಅದಾವೆ.
ಚರಂಡಿದು ಸರಿಯಾಗಿ ಭಾಳ ಐತೆ.
ಕೆಲಸ ಏನೂ ಸರಿಯಾಗಿಲ್ಲ ಒಳಚರಂಡಿದ್ದು. ಈಗ ಟ್ವೆಂಟಿ ಫೋರ್ ಇಂಟು ಸೆವೆನ್ ಮಾಡ್ರೆ ಅದು ಕೂಡ ಕೆಲಸ ಸರಿಯಾಗಿಲ್ಲ. ಈಗೆಲ್ಲ ನೋಡಿದರೆ ನೀರಿನ ಸಮಸ್ಯೆ ಮೊದಲು ಬಗೆಹರಿಸಿದ್ರೆ ಭಾಳ ಜನರಿಗೆ ಒಳ್ಳೇದಾಗ್ತದೆ ಅಂತ ಈ ಸಂದರ್ಭದಲ್ಲಿ. ನಮಗೆ ಅಭಿವೃದ್ಧಿ ಕೆಲಸ ಯಾರೋ ಮಾಡಲಿ, ಅವರು ನಮಗೆ ಯಾರು ಬಂದರು ಅಷ್ಟೇ. ಈಗ ಇವ್ರು ಬರ್ಬೇಕು ಅವ್ರು ಬರ್ಬೇಕಂತಿಲ್ಲ, ಅವ್ರು ಬಂದವರು ಜನರ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ಬೇಕಾಗಿದೆ.
ಶ್ರೀರಾಮುಲು ಸಾಹೇಬರು ಎಮ್ ಎಲ್ ಇದ್ದಾಗ ಮತ್ತು ಶ್ರೀರಾಮುಲು ಗದಗ ಉಸ್ತುವಾರಿ ಸಚಿವ ಇದ್ದಾಗ ಸಿ ಸಿ ರೋಡ್ ಕಂಡಿವಿ, ಪ್ರತಿಯೊಂದು ಏರಿಯಾದಾಗ ಟ್ವೆಂಟಿ ಫೋರ್ ಸೆವೆನ್ ನೀರು ಕಂಡಿವಿ, ಅಭಿವೃದ್ಧಿ ಕೆಲಸ ಮಾಡ್ಯಾರ ಶ್ರೀರಾಮುಲು ಅವರು. ಮತ್ತು ನಾವು ನೆನೆಸ್ಬೇಕಾಗತ್ತೆ. ಮೊನ್ನೆ ಎಚ್ ಕೆ ಪಾಟೀಲ್ ಸಾಹೇಬ್ರು ಏನೂ ಮಾಡಿಲ್ಲ ಇಲ್ಲಿ.
ಸರಿ, ಈಗ ಅವರಿಗೆ ಹತ್ತು ಮಾರ್ಕ್ಸ್ ಕೊಡ್ರಿ ಅಂತಂದ್ರೆ ಅವ್ರ ಆಡಳಿತ ನೋಡಿ ಎಷ್ಟು ಮಾರ್ಕ್ಸ್ ಕೊಡಕ್ಕೆ ಇಷ್ಟಪಡ್ತೀರಿ?
ಹಾಂ, ಯಾರಿಗೆ ರೀ?
ಈಗ ಈಗಿನ ಎಮ್ ಎಲ್ ಎ ಅವರಿಗೆ
ಇವ್ರ ಎಮ್ ಎಲ್ ಎಗೆ ನಾವು ಒಂದು ಮಾರ್ಕ್ಸ್ ಕೊಡೋಕ್ಕೂ ನಾ ಇದು ಮಾಡಲ್ಲ, ಒಂದು ಕೊಡಂಗಿಲ್ಲ.
ಒಂದು ಮಾರ್ಕ್ಸ್ನು ಕೊಡಲ್ಲ.
ನಮ್ಮ ಗದಗಿನ ವಿಧಾನಸಭಾ ಕ್ಷೇತ್ರದ ಒಂದು ಅಭಿವೃದ್ಧಿ ಕಾರ್ಯಗಳು ಭಾಳ ಚೆನ್ನಾಗಿ ಆಗಿವೆ. ರೋಡ್ ಆಯ್ತು, ಗಟ್ರ ಆಯಿತು, ಮತ್ತು ನಮ್ಮ ಊರಿನ ಸುತ್ತಮುತ್ತ ಮೆಡಿಕಲ್ ಕಾಲೇಜನ್ನು, ಆಮೇಲೆ ವೆಟರ್ನರಿ ಕಾಲೇಜನ್ನು, ಒಳಚರಂಡಿ ಯೋಜನೆ ಏನು ಮಾಡ್ಯಾರಲ್ಲ ಅದು ವಿಫಲ ಆಗೈತೆ ಅಂಥೇಳಿ ನಾನು ಶಾಸಕರಿಗೆ ಒತ್ತಾಯಪೂರ್ವಕವಾಗಿ ಅದನ್ನು ಆದಷ್ಟು ಬೇಗನೆ ಅದನ್ನು ಸರಿಪಡಿಸಿ ಅದನ್ನು ಸರಿ ಮಾಡ್ಬೇಕಂತ ಹೇಳಿ ನಾನು ವಿಶೇಷವಾಗಿ ಅವ್ರ ಕಳಕಳಿಯಿಂದ ಭಿನ್ನಯಿಸ್ಕೊಳ್ತೀನಿ.
ನಮ್ಮ ಕ್ಷೇತ್ರದೊಳಗೆ ಅಭಿವೃದ್ಧಿ ಅನ್ನೋದು ಅಭಿವೃದ್ಧಿ ಅನ್ನೋದು ಆಗಿಲ್ಲ ರೀ. ನಮ್ಮ ಮನೆ ಕಡೆಗೆಲ್ಲ ರೋಡು ಭಾಳ ದಿವಸದಿಂದ ಆಗ್ಬೇಕಿತ್ತು ಅವು. ಆಮೇಲೆ ನಮಗೆ ನಮ್ಮ ಮನೆ ಹಕ್ಕು ಪತ್ರ ಕೊಡ್ತೀವಿ ಅಂತೇಳಿ ಹಿಂದೆ ಕೇಳಿದ್ರು ಎಚ್ ಕೆ ಪಾಟೀಲ್ ಸಾಹೇಬರು, ಅವೂ ಆಗಲಿಲ್ಲ. ತಿರುಗಿ ಮೂರು ಎಲೆಕ್ಷನ್ ಆದವು, ಅವು ಆಗಲಿಲ್ಲ. ಆಮೇಲೆ ಈಗೇನೋ ಚೇಂಜ್ ಮಾಡ್ಬೇಕಂತ.
ರೋಡು ಅವು ಸ್ವಲ್ಪ ರಿಪೇರಿ ಆಗುವು ಅದಾವೆ ರೀ.
ಹಾಂ,
ಆದರೆ ಎಚ್ ಕೆ ಪಾಟೀಲ್ ಬೆಸ್ಟ್.
ಬರ್ತಕ್ಕಂಥ ಎಮ್ ಎಲ್ ಎ ಅವ್ರಿಗೆ ನಿಮ್ಮ ಸಲಹೆ ಏನು? ಅವರಿಂದ ನೀವು ಏನು ಅಪೇಕ್ಷೆ ಪಡ್ತೀರಾ?
ಏನು ನಮಗೆಲ್ಲ ರೈತರಿಗೆ ಅನುಕೂಲ ಮಾಡಿಕೊಡ್ಲಿ ಮತ್ತು ಆಮ್ಯಾಗ ಮಹದಾಯಿದು ಬಗ್ಗೆ ಸ್ವಲ್ಪ ಬಗೆಹರಿಸಲಿ. ಅಂದ್ರೆ ನಮ್ಮೆಲ್ಲ ರೋಗದ್ದು ನರ್ಗುಂದ ಭಾಗದ್ದು ಎಲ್ಲ ನೀರಾವರಿ ಸ್ವಲ್ಪ ಕುಡಿ ನೀರಿನ ಯೋಜನೆಗಳು ಅನುಕೂಲ ಆಗತ್ತೆ ಅಂತ ಆಸೆ ಪಡ್ತೀವಿ ನಾವು.
ಹ್ಞೂ,
ಏ ಅಂಥ ಮೇಜರ್ ಡೆವಲಪ್ಮೆಂಟ್ಸ್
ಮೇಜರ್ ಡೆವಲಪ್ಮೆಂಟ್ಸ್ ಇಲ್ಲ. ಯಾವ ಕೆಲಸ ನಿಮ್ಗೆ ಖುಷಿ ತಂದೈತಿ, ಯಾವ ಕೆಲಸ ಅಸಮಾಧಾನ ತಂದೈತಿ?
ಹೇಳೋಕ್ಕಾಗೋದಿಲ್ಲ ರೀ. ಯಾವ ಅಂಥ ಮೇಜರ್ ಅದು ಹೇಳಿದ್ರಲ್ಲ, ಇಂಪ್ರೂವ್ಮೆಂಟ್ಸು ಇಲ್ಲ ಏನು.
ಏನು? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿದ್ದೀರಾ ಟೈಮ್ಸ್ ಆಫ್ ಪಬ್ಲಿಕ್. ಈಗ ನಾವು ಸೊರಟೂರು ಗ್ರಾಮದಲ್ಲಿದ್ದೀವಿ. ಇಲ್ಲಿನ ಪರಿಸ್ಥಿತಿಯನ್ನು ಜನರಿಗೆ ಎಮ್ ಎಲ್ ಎ ಅವರು ಹೇಗೆ ಸ್ಪಂದನೆ ಮಾಡ್ತಾ ಇದ್ದಾರೆ, ಇಲ್ಲಿನ ಸಮಸ್ಯೆಗಳು ಯಾವ ರೀತಿ ನಿವಾರಣೆ ಆಗಿವೆ, ಸಮಸ್ಯೆ ಇದೆಯೋ ಇಲ್ವೋ, ಈ ಎಲ್ಲ ಪ್ರಶ್ನೆಗಳ ಉತ್ತರ ಇಲ್ಲಿ ಜನರನ್ನ ಕೇಳೋಣ.
ಡೆವಲಪ್ಮೆಂಟ್ ಏನಾಗಿಲ್ಲ ರೀ ಇಲ್ಲಿ.
ಹ್ಮ್ ಏನ ಅಭಿವೃದ್ಧಿ ಒಂಚೂರು ಸಮಸ್ಯೆಗಳೇ ಇದ್ರೆ ಯಾವ್ಯಾವ ಇದಾವೆ?
ಹಾಂ, ಆಗಿಲ್ಲ ಆಗಿಲ್ಲ, ಯಾವ ಆಗಿಲ್ಲ ಅಭಿವೃದ್ಧಿ, ಯಾವ ಆಗಿಲ್ಲ.
ಅಲ್ಲ, ಸಮಸ್ಯೆಗಳೇ ಇದ್ರೆ ಏನದಾವು?
ಸಮಸ್ಯೆ ಅದಾವೆ ರೀ,
ಹ್ಮ್ ಯಾವ್ಯಾವ್ರಿ?
ಸಮಸ್ಯೆ ಅದಾವು. ರೋಡಿನ ಕಾರ್ಯಕ್ರಮ ಅದಾವ ಇನ್ನೂ, ಆ ಮನೆ ಇದು ಅದಾವು, ರೈತರು ಇದು ಅದಾವು.
ಹ್ಮ್ ಹ್ಮ್
ರೈತರು ಏನು ಸಮಸ್ಯೆ ಬಗೆಹರಿಸ್ಯಾರ ಅವ್ರು?
ಹ್ಮ್ ನೆಕ್ಸ್ಟ್ ಯಾರು ಗೆಲ್ಬೋದು ಅಂತ ಅನ್ಸುತ್ತೆ ನಿಮ್ಗೆ?
ಯಾವ ಬಗೆಹರಿಸಿಲ್ಲ. ನಾವು ಇಲ್ಲಿ ಬಿ ಜೆ ಪಿ ಗೆಲ್ಬೋದಂತ ಅನಿಸಿಕೆ.
ನಿಮ್ದು B J P. So next M L A ಅವರಿಗೆ ನಿಮ್ಮ ಅನಿಸಿಕೆ ಏನು, ಆ, ಸಲಹೆ ಏನು ಇಲ್ಲ ಅವರಿಂದ ಅಪೇಕ್ಷೆ ಏನು ನಿಮ್ದು?
ಅವರಿಂದ ಅಪೇಕ್ಷೆ ಅಭಿವೃದ್ಧಿ ಮಾಡ್ಬೇಕನ್ನೋದು ಅಪೇಕ್ಷೆ ನಮಗೆ.
ಹ್ಮ್ ಊರು ಡೆವಲಪ್ಮೆಂಟ್ ಆಗ್ಬೇಕು,
ಹ್ಞೂ, ಊರು ಡೆವಲಪ್ಮೆಂಟ್ ಆಗ್ಬೇಕು, ರೈತರಿಗೆ ಇದನ್ನು ಮಾಡ್ಬೇಕು.
ಅವ್ರವ್ರ ಅಭಿಪ್ರಾಯ ರೀ.
ಕೆಲಸ.
ಯಂಗ್ ಸ್ಟಾರ್ ಬರ್ಬೇಕು ಅನ್ನೋದು ಒಂದು ಇದು.
ಹ್ಮ್ ಅಭಿವೃದ್ಧಿ ಆಗೈತಿ ಅನ್ನೋದಾದ್ರೆ ಯಾವ ಥರ ಸಮಸ್ಯೆ ಅದಾವ ಅನ್ನೋದ್ರ ಯಾವ್ಯಾವ?
ಅಭಿವೃದ್ಧಿ ಒಂದು ಲೆಕ್ಕಕ್ಕೆ ಅಭಿವೃದ್ಧಿ ಆಗ್ಯಾವ ರೀ. ಬಟ್ ಏನಾಯ್ತಂದ್ರೆ ಹಳ್ಳಿ ಹಳ್ಳಿ ಒಳಗೆ ಸಮಸ್ಯೆ ಜನರಿಗೆ ಭಾಳ.
ಹ್ಮ್ ಜೋರು.
ಈಗ ರೋಡಿಂದ ಆತು, ಮತ್ತು ಸಣ್ಣ ಪುಟ್ಟ ಲೈಟಿನ ಗಟಾರ ಸ್ವಚ್ಛ ಇವೆಲ್ಲ ಹಳ್ಳಿ ಒಳಗೆ ಇರೋದಲ್ಲ ರೀ. ಅವನ್ನೊಂದು ಸ್ವಲ್ಪ ಜಾಸ್ತಿ ಅಭಿವೃದ್ಧಿ ಮಾಡ್ಬೇಕು.
ಏನ ಇಲ್ಲಿ ನೋಡ್ರಿ, ನಳ ನೋಡ್ರಿ, ಬರ್ತಾವ ಬರ್ತಾವ ಅಂತ ಒಂದ್ರ ಕಡೆ ಬಂದವ್ರಿ, ಒಂದ್ರ ಕಡೆ ಇಲ್ಲ. ಬರೀ ಎಷ್ಟೊತ್ತಿದ್ರು ನೀರು ಗಾಡಿನ ಹೊರ್ಬೇಕ್ರಿ ನಾವು.
ಹ್ಮ್
ಮಹಿಳೆಯರಿಗೆ ಏನು ಸವಲತ್ತು ಇಲ್ರಿ ಏರಿಯಾದಾಗ.
ಹ್ಮ್
ಎಲ್ಲಾರು ನೀರು ಹೊರದಾರ್ರಿ ಇಲ್ಲಿ. ಗಾಡಿ ನೋಡ್ರಿ, ಮನೆ ಒಂದೊಂದು ಗಾಡಿ ರೀ.
ಎಲೆಕ್ಷನ್ ಇದ್ದಾಗ ನೀರು ಬಿಡಿಸ್ತೇವೆ ಬಿಡಿಸ್ತೇವೆ, ನಮಸ್ಕಾರ ನಮಸ್ಕಾರ ಅಂತ ಬರ್ತಾರೆ.
ನಮಸ್ಕಾರ ಅಂತಾರ್ರಿ, ಕಾಲ್ ಬೀಳ್ತಾರ್ರಿ, ಕೈ ಬೀಳ್ತಾರ್ರಿ, ಹಾಕಿಸ್ಕೊಂಡು ಹೆಂಡ್ರ ಮಕ್ಳು ನೆಳ್ಳಾಗಿಟ್ಟು ಕುಂತ್ ಬಿಡ್ತಾರ್ರಿ.
ಆಮೇಲೆ ಏನೈತ್ರಿ, ನೀವ್ ಯಾರಂತ ನಿಂತು ಬಿಡ್ತಾರ್ರಿ.
ಈ ಏರಿಯಾಕ್ಕೆ ಏನಿಲ್ಲ ಇಲ್ರಿ ಸವಲತ್ತು.
ಮತ್ತೆ ಕೇಳ್ತಾರೆ, ಏನ್ ಬೇಕು ಸವಲತ್ತು ನಿಮಗೆ?
ಏನ್ ಬೇಕು ನಿಮ್ಗಂತ್ರ ಮನೆ ಮುಂದೆ ಟ್ಯಾಂಕರ್ ಹತ್ತಿ ನಡಿತೈತಿ ನಮ್ಗ ಒಂದೊಂದ್.
ಸವಲತ್ತು ಏನ್ ಬೇಕು?
ಒಂದು ನೀರ್ ಹೊರದ್ ಮಾತ್ರ ತಪ್ಪಿಲ್ರಿ ನಮಗಿಲ್ಲಿ.
ಹಾ,
ಹಂಗ ದಾರಿಗೆ ಹೋಗ್ಬಿಟ್ಟ ತಪ್ಪದಾರ್ರಿ ಇದು.
ಪಂಚಾಯತಿಗೆ ಹೋಗಿ ಎಲ್ಲ ಅಪ್ಲಿಕೇಶನ್ ಕೊಟ್ಟು ಬಂದ್ರು ಅವ್ರು ತಮ್ಮನ್ನ ನೋಡ್ಕೊಂಡ್ರ ಹೊರತಾಗಿ ಜನರು ನೋಡಾರಲ್ರಿ ಅವ್ರು. ಈ ಊರಾಗ ಅಭಿವೃದ್ಧಿ ಅನ್ನೋದು ಅವ್ರ ಕಡೆ ಮಾಡ್ಕೊಂಡಾರ್ರಿ, ನಮ್ ಕಡೆ ಏನಿಲ್ಲ.
ಒಗ್ಯಾಕ ಒಗ್ಯಾಕ ಹೋಗ್ಸತಿ ಹೆಣ್ಮಕ್ಳು ಇದಾಗ್ಬಿಟ್ಟತ್ರಿ ಮನಿ ಮುಂದೆ ಎಲ್ಲ.
ಓಟ್ ಹಾಕ ಮುಂದ್ ಅಷ್ಟ ಅವ್ರ ಮೆಂಬರ್ ಜನ ಆಗಿರ್ತಾರೆ ಈ ವಾರ್ಡಿಗೆ. ಆಮ್ಯಾಗ ಇರ್ತಾರೋ ಇರೋದಲ್ಲ ಅವ್ರಿಗೆ ಗೊತ್ತಿಲ್ಲ ಅದು.
ಈಗ ಎಮ್ ಎಲ್ ಎ ಅವರು ನಿಮ್ಗೆ ಸ್ಪಂದನೆ ಮಾಡ್ತಾರ
ಎಮ್ ಎಲ್ ಇದೆ.
ಎಮ್ ಎಲ್ ಆರ್ ರೀ ಮತ್ತೊಬ್ಬ ನಮಗೇನೋ ಬೇಕಾಗೈತ್ರಿ.
ಅನ್ನೋದಾದ್ರ, ಎಮ್ ಎಲ್ ಎ ಅವ್ರು ಸ್ಪಂದನೆ ಮಾಡ್ತಾರಂದ್ರೆ ನಿಮ್ಗೆ ಸ್ಪಂದನೆ ಮಾಡ್ತಾರ ಅಥವಾ ಇಲ್ಲ? ಅಂದ್ರೆ ಇಲ್ಲಿ ಜನರ ಕಷ್ಟಕ್ಕೆ ಇದಾಗಿ ಮಾಡ್ತಾರ ಇಲ್ಲ ಅಂತ.
ಎಲೆಕ್ಷನ್ ಮುಗಿಯೋ ಮಟ್ಟ ಸ್ಪಂದನೆ ಮಾಡ್ಬೋದ್ರಿ, ಆಮ್ಯಾಗ ಏನೈತೆ ಗೊತ್ತಿಲ್ರಿ ಅವ್ರದ್ದು.
ಹ್ಞೂ ಆಮೇಲೆ
ಎಲೆಕ್ಷನ್ ಮುಗಿಯೋ ಮಟ್ಟ ಸ್ಪಂದನೆ ಮಾಡ್ಬೋದು ಅನ್ಸುತ್ರಿ.
ಹಾಂ, ಸೊ ಹಂಗಂದ್ರೆ ನಿಮ್ಮ ಪ್ರಕಾರ ಯಾರು ಗೆಲ್ಬೋದು ಅನ್ಸುತ್ತೆ ಈ ಸಲ?
ಆಮ್ಯಾಗ ಮತ್ತೇನೈತ್ರಿ, ಯಾರ್ ಗೆದ್ರೇನ್ರಿ ಅವ್ರೇ ನಮ್ಮ ಮನಿದ ಸಂಸಾರ ನಡ್ಸಕಂತೂ ಬರೋದಿಲ್ಲ. ಅವ್ರು ಗೆಲ್ಲ ಮಟ್ಟ ಅಷ್ಟ ವೋಟಿಂಗ್ ವೋಟಿಂಗ್ ಅಂತ ಬರ್ತಾರ್ರಿ. ಗೆಲ್ಲಿಂದ ಮತ್ತೇನೈತ್ರಿ, ನೀವ್ ಯಾರು ಸಂಬಂಧ ಇಲ್ಲ ಅಂದ್ಬಿಡೋದು, ನೀವ್ ಯಾರು ಅಂತಾರ್ರಿ ಅವಾಗ.
So next M L A ಯಾರ ಗೆಲ್ಬೋದ್ರಿ? ನಮಗೂ ಗೊತ್ತಿಲ್ಲ, ನಿಮಗೂ ಗೊತ್ತಿಲ್ಲ. ಅವ್ರಿಗೆ ನಿಮ್ಮ ಸಲಹೆ ಏನು, ನಿರೀಕ್ಷೆ ಏನು ಅವರಿಂದ ನಿಮ್ದು?
ಏನಿಲ್ರಿ, ಹಳ್ಳಿ ಜನರಿಗೆ ಸ್ವಲ್ಪ ಹೆಲ್ಪ್ ಆಗಂಗ್ ಮಾಡ್ರಿ, ಮಹಿಳೆಯರಿಗೆ ಒಂದು ಕೆಲಸ ಅಭಿವೃದ್ಧಿ ಹಂಗ ಆಗಂಗ್ ಮಾಡನ್ರಿ.
ಹ್ಞೂ
ನೀರ್ ಹೊತ್ತದ್ ಸಣ್ಣಗ್ಯಾವ್ರಿ, ನೀರ್ ತರಸೋದು ಬಿಡ್ಸನ್ರಿ ಮೊದ್ಲ.
ಕುಡಿಯೋ ನೀರಿನ ಸಮಸ್ಯೆ ಬಗೆಹರಿಸಿ.
ಕುಡಿಯೋ ನೀರಿನ ಸಮಸ್ಯೆ ರೀ ನಮಗ. ಈಗ ಹೊಳಿ ನೀರ್ ಬಂದು ಆಗ್ಲೇ ಐದಾರು ವರ್ಷ ಆತು ಅಂತಾರ್ರಿ. ಹೊಳಿ ನೀರ್ ಅಲ್ರಿ ಅವ್ ಎಂತಾವದ ಅನ್ನೋದ ನೋಡಿಲ್ರಿ ನಾವಿನ್ನು.
ಹ್ಞೂ
ಐದಾರು ವರ್ಷ ಆತು ಅಂತ ಹೇಳ್ತಾರ್ರಿ. ಆ ಕಡೆಯಿಂದ ಆ ಕಡೆ ಎಲ್ಲಾ ಏರಿಯಾದೊಳಗ್ ನೀರ್ ಬರ್ತಾವ್ರಿ, ಇಲ್ಲಿ ನಮ್ಮ ಏರಿಯಾಕ ಸಂಬಂಧ ಇಲ್ರಿ. ಅಂದ್ರ ಬಸ್ ಸ್ಟ್ಯಾಂಡ್ ಸಮೀಪ ಐತಲ್ರಿ ನಮ್ದು. ಬಸ್ ಸ್ಟ್ಯಾಂಡ್ನಾಗ ಯಾರು ಬಂದ್ ನೀರ್ ಕೇಳಿದ್ರು ಇಲ್ಲ ಅಂತ ಕಳ್ಸ್ಬೇಕ್ರಿ ನಾವು. ನೀರಿಲ್ರಿ ಒಟ್ಟ ನಮ್ ಕಡೆ ನೀರಿಲ್ಲ. ಫಿಲ್ಟರ್ ನೀರ ತೊಗೊಂಬರ್ಬೇಕ್ರಿ. ಐದ್ ರೂಪಾಯಿಗೆ ಒಂದ್ ಕ್ಯಾನ್ ನೀರ್ ರೀ.
ಐದು ರೂಪಾಯಿಗೆ ಒಂದು ಕ್ಯಾನ್,
ಐದ್ ರೂಪಾಯಿಗೆ ಒಂದ್ ಕ್ಯಾನ್ ನೀರ್ ತರ್ಬೇಕ್ರಿ ನಾವು ದಿವ್ಸ.
ಒಂದು ರೂಪಾಯಿಗೆ ಒಂದು ಕ್ಯಾನ್ ಬರ್ ಒಂದು ರೂಪಾಯ್ದ ಫೈನ ಇದು ಹಾಕಿ ಬರುತ್ತಲ್ಲ, ಹತ್ತು ಲೀಟ್ರ್ ಹತ್ತು ಲೀಟ್ರ್ ಐದು ರೂಪಾಯಿಗೆ ಒಂದು ಕ್ಯಾನ್ ರೀ.
ಇಲ್ಲ ಇಲ್ರಿ, ಇಲ್ಲ ಇಲ್ರಿ, ಐದ್ ರೂಪಾಯಿಗೆ ಒಂದ್ ಕ್ಯಾನ್ ರೀ ನೀರ್.
ಯಾರು ಡೆವಲಪ್ಮೆಂಟ್ ಅದು ಇದು ಏನು ಬೇಕಾಗಿಲ್ಲ ನಮ್ಗೆ.
ಹ್ಞೂ
ನಾವು ಹಾಕಿದ್ ಬಿ ಜೆ ಪಿ ಓಟ ಟಾಟಾ ಕೆಲಸ.
ಯಾಕೆ ಹನ್ನೊಂದು ಬಾರಿ ಒಂದೇ ಭಾಗದಲ್ಲಿ ಒಂದೇ ಕುಟುಂಬದವರು ಈ ಭಾಗಕ್ಕೆ ಗದಗ ಮತಕ್ಷೇತ್ರದಲ್ಲಿ ಒಂದೇ ಕುಟುಂಬದವರು ಹನ್ನೊಂದು ಬಾರಿ ಆರ್ಸಿ ಬಂದರೂ ಕೂಡ ಈ ಒಂದು ನಗರವನ್ನು ನೋಡಿದಾಗ ಮತ್ತು ಈ ಒಂದು ಹಳ್ಳಿಯನ್ನು ನೋಡಿದಾಗ ಅವ್ರು ಕುತ್ಕೊಂಡಲ್ಲೇ ಆರಿಸಿ ಬರ್ಬೋದಾಗಿತ್ತು. ಈಗಾದರೂ ಸಹಿತ ಅವ್ರ ಭಯ ಇದೆ. ಆ ಭಯವನ್ನು ಹೋಗಲಾಡಿಸ್ಕೊಳ್ಬೇಕಾಯ್ತು ಅಂತಂದ್ರೆ ಸಂಪೂರ್ಣವಾಗಿ ಅವ್ರು ಕೆಲಸ ಮಾಡಿಲ್ಲ ಅಂದ್ರೆ ರುಜುವಾತಾಗುತ್ತೆ. ಹನ್ನೊಂದು ಬಾರಿ ಒಂದೇ ಕುಟುಂಬದವರು ಆರಿಸಿ ಬಂದ್ರೆ ಅಂದ್ರೆ ಸರಿಸುಮಾರು ಐವತ್ತೈದು ವರ್ಷಗಳ ಕಾಲ ಒಂದೇ ಕುಟುಂಬದವರೇ. ಅಂತ ಕುಟುಂಬದವರು ತಾವು ಯಾರನ್ನು ಹೋಗಿ ಮತ ಹಾಕಿ ಅಂತ ಕೇಳಬಾರ್ದಾಗಿತ್ತು. ಈ ಪರಿಸ್ಥಿತಿ ಹೆಂಗೈತೆ ಅಂತಂದ್ರೆ ಅವ್ರದ್ದು ಮನೆ ಮನೆಗೆ ಅಡ್ಡಾಡಿ ನನಗೆ ಮತ ಕೊಡ್ರಿ, ನಿಮ್ಮ ಸಮಾಜಕ್ಕೆ ನಾ ಎಷ್ಟು ಡೊನೇಟ್ ಮಾಡ್ತೀನಿ ಅನ್ನೋ ಒಂದು ಪರಿಸ್ಥಿತಿ ಅವರಲ್ಲಿ ಇದೆ ಅಂತಂದಾಗ ಅವ್ರಿಗೆ ಗೊತ್ತಾಗಿದೆ, ಏ ನಾನು ಈ ರೀತಿ ಆಗ್ಬಾರ್ದಾಗಿತ್ತು ಅನ್ನೋ ಪರಿಸ್ಥಿತಿ.
ಹುಲ್ಕೋಟೆಯಲ್ಲಿದ್ದೀವಿ. ಹುಲ್ಕೋಟಿ ಎಚ್ ಕೆ ಪಾಟೀಲರ ತವರೂರಾಗಿರ್ತಕ್ಕಂಥದ್ದು. ಇಲ್ಲಿನ ಪರಿಸ್ಥಿತಿ ಯಾವ ರೀತಿ ಇದೆ, ಜನರ ಅಭಿಪ್ರಾಯ ಏನಿದೆ, ಇದೆಲ್ಲರ ಕುರಿತು ಜನರನ್ನೇ ಮಾತಾಡ್ಸೋಣ.
ಅಭಿವೃದ್ಧಿ ಆಗಿದೆ,
ಅಭಿವೃದ್ಧಿ ಆಗಿದೆ. ಸಮಸ್ಯೆಗಳೇನಾದ್ರೂ ಇದ್ರೆ
ಯಾವುದೇ ಸಮಸ್ಯೆ ಇಲ್ಲ. ನಮ್ಮ ಗೌಡ್ರು ಯಾವುದೇ ಸಮಸ್ಯೆ ಮಾಡಿಲ್ಲ, ಎಲ್ಲ ಎಲ್ಲ ಕರೆಕ್ಟಾಗಿದೆ.
ಸಮಸ್ಯೆ ಮಾಡಿ ಈ ನಿಮ್ಮ ಕ್ಷೇತ್ರದೊಳಗೆ ಎಮ್ ಎಲ್ ಎ ಅವ್ರ ಕೆಲಸ ನೋಡಿ ರೇಟಿಂಗ್ ಮಾಡ್ರಿ ಅಂದ್ರೆ ಒನ್ ಟು ಟೆನ್ ಒಳಗೆ ಎಷ್ಟು ಮಾಡ್ತೀರಾ?
ಹ್ಞೂ ಏನು ಹೇಳಿ?
ರೇಟಿಂಗ್ ಹತ್ತು ಮಾರ್ಕ್ಸ್ ಕೊಡ್ರಿ ಅಂದರೆ ಎಷ್ಟು ಮಾರ್ಕ್ಸ್ ಕೊಡ್ತೀರಾ?
ನಾವು ಹತ್ತಕ್ಕೆ ಹತ್ತೇ ಕೊಡ್ತೀವಿ.
ಹತ್ತಕ್ಕೆ ಹತ್ತು ಕೊಡ್ತೀರಾ? ಸೊ ಈ ಸಲ ಯಾರು ಗೆಲ್ಬೋದು ಅನ್ಸುತ್ತೆ ನಿಮಗೆ?
ನಮ್ಮ ಗೌಡ್ರೇ ಬರೋದು, ಕಾಂಗ್ರೆಸ್ಸೇ ಬರೋದು.
ಕಾಂಗ್ರೆಸ್ ಅವರು. Thank you. ಸಮಸ್ಯೆಗಳು ಯಾವ್ದಾವ ಅನ್ನೋದಾದ್ರೆ ಯಾವುದು?
ಪ್ರಾಬ್ಲಮ್ ಏನಿಲ್ಲ, ಏನೂ ಪ್ರಾಬ್ಲಮ್ ಇಲ್ಲ, ಗೌರ್ಮೆಂಟ್ ಪ್ರಾಬ್ಲಮ್ ಏನಿಲ್ಲ.
ಪ್ರಾಬ್ಲಮ್ ಏನು ಪ್ರಾಬ್ಲಮ್ ಇಲ್ಲ.
ಹ್ಞೂ ಹ್ಞೂ
ಸೊ ನೀವು ರೇಟಿಂಗ್ ಎಷ್ಟು ಮಾಡ್ತೀರಾ?
Getting out of
Out of ten ಕೊಡ್ತೀರಾ?
ಹಾಂ.
ನೆಕ್ಸ್ಟ್ ಎಮ್ ಎಲ್ ಎ ಅವ್ರಿಗೆ ನಿಮ್ಮ ಸಲಹೆ ಏನು?
ನೆಕ್ಸ್ಟ್ ಎಮ್ ಎಲ್ ಎ ಅವರಿಗೆ ಗೌಡ್ರಾಗಿ ಬಂದ್ರೆ ಒಳ್ಳೇದಾಗತ್ತೆ. ಈ ಏರಿಯಾದೊಳಗೆ ನಮಗೆಲ್ಲ ಎಲ್ಲರಿಗೆ ಅಭಿಪ್ರಾಯ ಇದೆ.
ಹ್ಞೂ ಹ್ಞೂ
ಎಲ್ಲರ ಜನರ ಅಭಿಪ್ರಾಯ ಎಲ್ಲ ಗೌಡ್ರ ಬಂದ್ರೆ ಭಾಳ ಒಳ್ಳೇದು ಇಲ್ಲಿ ಈ ಎಲ್ಲ ಕಡೆ ಇದು ಗದಗ ತಾಲೂಕಿನ ಜನನ ಹೇಳೋದು.
ತಾಲೂಕಿನ ಜನರದು. ಸೊ ನಿಮ್ಮ ಪ್ರಕಾರ ಗೌಡ್ರು ಬಂದರೆ ಉತ್ತಮ ಅಂತ ನಿಮ್ಗೆ ಅನ್ಸುತ್ತೆ.
ಉತ್ತಮ ಉತ್ತಮ ಉತ್ತಮ.
Thank you.